ಹಳೆ ಮೈಸೂರು ಭಾಗವನ್ನ amit sha ಟಾರ್ಗೆಟ್ ಮಾಡಿದ್ದಾರೆ. ಅಲ್ಲಿ ಪ್ರಚಾರ ಕಾರ್ಯವನ್ನ ಆರಂಭ ಮಾಡೋದಕ್ಕೂ ಮುಂಚಿತವಾಗಿ ಚಾಮುಂಡೇಶ್ವರಿ ದೇವಿಗೆ amit sha ಅವರು ವಿಶೇಷ ರೀತಿಯಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಲೈವ್ ಫುಟೇಜ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. ಈಗ ಹಳೆ ಮೈಸೂರು ಭಾಗದಲ್ಲಿ amit sha ಅವರ ಸಂಚಾರ ಆರಂಭ ಆಗುತ್ತೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಗುಂಡ್ಲುಪೇಟೆಯತ್ತ amit sha ಅವರು ತೆರಳುತ್ತಾರೆ. ಅಮಿತ್ ಶಾಗೆ ಮೈಸೂರು ಭಾಗದ ಬಿಜೆಪಿ ನಾಯಕರು ಸಾಥ್ ಕೊಟ್ಟಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈಗಷ್ಟೇ ಅವರು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ರಾಮದಾಸ್ ಅವರನ್ನು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಕರ್ನಾಟಕವನ್ನ ಗೆಲ್ಲೋದಕ್ಕೆ amit sha ಅವರು ಒಂದು ಮೆಗಾ ಆಪರೇಷನ್ ಅನ್ನ ಈ ಮುಖಾಂತರ ಮಾಡ್ತಾ ಇದ್ದಾರೆ. ಈ ಬಾರಿ ಪ್ರಚಾರ ಕಾರ್ಯವನ್ನ ಅವರು ಆರಂಭ ಮಾಡಿದ್ದು ಕೂಡ ಹಳೆ ಮೈಸೂರು ಭಾಗದಿಂದಲೇ. ಸೊ ಇವತ್ತು 50-50 ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಬಿಜೆಪಿಯ ಚಾಣಕ್ಯ amit sha ಅವರು. ಮೈಸೂರಲ್ಲಿ ಪೂಜೆಯನ್ನ ನೆರವೇರಿಸಿದ್ರು. ಚಾಮರಾಜನಗರ, ಹಾಸನದಲ್ಲಿ ರ್ಯಾಲಿ ಮಾಡ್ತಾರೆ. ಗುಂಡ್ಲುಪೇಟೆಯಿಂದ ಆರಂಭ ಮಾಡ್ತಾರೆ. ಸಕಲೇಶ್ಪುರದಲ್ಲೂ ಕೂಡ ರೋಡ್ ಶೋನ ನಡೆಸಿ ತದನಂತರ ಹುಬ್ಬಳ್ಳಿಗೆ ತೆರಳುತ್ತಾರೆ ಇವತ್ತು amit sha ಅವರು. ಮೈಸೂರಲ್ಲಿ ಚಾಮುಂಡೇಶ್ವರಿಗೆ ವಿಶೇಷ ರೀತಿಯಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ನಿರಂಜನ್ ಪರವಾಗಿ ರೋಡ್ ಶೋನ ನಡೆಸೋದಕ್ಕೆ ಇದೀಗ amit sha ಅವರು ಗುಂಡ್ಲುಪೇಟೆಯತ್ತ ತೆರಳುತ್ತಾ ಇದ್ದಾರೆ. ಇನ್ನು ಗಡಿ ಜಿಲ್ಲೆಯಿಂದಲೇ ಹಳೆ ಮೈಸೂರು ಭಾಗವನ್ನ amit sha ಅವರು ಮತ್ತೆ ಈ ಬಾರಿ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪಕ್ಷ ಅಲ್ಲಿ ಅಷ್ಟು ಬಲವಾಗಿಲ್ಲ. ಯಾಕಂದ್ರೆ ಹಳೆ ಮೈಸೂರು ಭಾಗವನ್ನ ಜೆಡಿಎಸ್ ಭದ್ರಕೋಟೆ ಮಾಡ್ಕೊಂಡಿದೆ, ಕಾಂಗ್ರೆಸ್ ನೆಕ್ಸ್ಟ್ ಪ್ಲೇಸ್ ಅಲ್ಲಿ ಇದೆ. ಈಗ ಬಿಜೆಪಿ ಶತಾಯ ಗತಾಯ ಅಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಬೇಕು, ಪಕ್ಷವನ್ನ ಬಲವರ್ಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಚಾಣಕ್ಯ ತಂತ್ರಗಾರಿಕೆಯನ್ನ ನಡೆಸ್ತಾ ಇರೋದು. ಇನ್ನೊಂದ್ ಕಡೆ amit sha ಅವರ ಆಗಮನದಿಂದಾಗಿ ಈ ರಣ ಬಿಸಿಲನ್ನು ಲೆಕ್ಕಿಸದೆ ಆ ರೋಡ್ ಶೋನ ನೋಡ್ಬೇಕು ಅಂತ ಹೇಳಿ ಮಾರ್ಗದ ಉದ್ದಕ್ಕೂ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಇನ್ನು ಬಿಜೆಪಿಯ ಬಾವುಟ ಅಲ್ಲಿ ನೋಡ್ತಾ ಇದ್ದೀವಲ್ಲ, ಎಲ್ಲೆಲ್ಲೂ ಕೇಸರಿ ಮಯವಾಗಿ ಕಂಗೊಳಿಸ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಗುಂಡ್ಲುಪೇಟೆಯಲ್ಲಿ amit sha ಅವರು ರೋಡ್ ಶೋನಲ್ಲಿ ಪಾಲ್ಗೊಳ್ತಾರೆ. ಅಂದ್ರೆ ಕೇವಲ ಅದು ಗುಂಡ್ಲುಪೇಟೆಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಅಕ್ಕಪಕ್ಕದ ಕ್ಷೇತ್ರಗಳಿಗೂ ಕೂಡ ಅದರ ಎಫೆಕ್ಟ್ ತಾಗೋ ರೀತಿಯಲ್ಲೇ amit sha ಅವರು ಈಗ ರೋಡ್ ಶೋನ ನಡೆಸೋದಕ್ಕೆ ತಯಾರಿಗಳು ಅಲ್ಲಿ ನಡೆದಿರೋದು. ಅಂದ್ರೆ ಗುಂಡ್ಲುಪೇಟೆಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಹಾಗಾದ್ರೆ amit sha? ಅದಕ್ಕೂ ಕೂಡ ಉತ್ತರ ಇದೆ. ಯಾಕಂದ್ರೆ ಈ ಹಿಂದೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋವನ್ನ ಕರ್ನಾಟಕದಲ್ಲಿ ಗುಂಡ್ಲುಪೇಟೆಯಿಂದನೇ ಆರಂಭ ಮಾಡಿದ್ರು. ಹಾಗಾಗಿ ಅದೇ ಜಾಗದಿಂದ ಕೇಸರಿ ರಣಕಹಳೆಯನ್ನ ಮೊಳಗಿಸೋ ನಿಟ್ಟಿನಲ್ಲಿ amit sha ಅವರು ಅಲ್ಲಿ ರೋಡ್ ಶೋನ ಇವತ್ತು ನಡೆಸ್ತಾರೆ. ಸಿದ್ಧತೆಗಳಾಗಿದೆ, ಆಗ್ಲೇ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಹೊತ್ತಲ್ಲಿ ಗುಂಡ್ಲುಪೇಟೆಯಲ್ಲಿ ರೋಡ್ ಶೋ ಆರಂಭ ಮಾಡ್ತಾರೆ. amit sha ರೋಡ್ ಶೋಗೆ ರಣ ಬಿಸಿಲಲ್ಲೂ ಕೂಡ ಜನ ವೇಟ್ ಮಾಡ್ತಾ ಇದ್ದಾರೆ. ರೋಡ್ ಶೋ ಮಾರ್ಗದ ಉದ್ದಕ್ಕೂ ಬಿಜೆಪಿ ಬಾವುಟಗಳು ರಾರಾಜಿಸ್ತಾ ಇದೆ.
ಈಗ ರೋಡ್ ಶೋ ನಡೆಸೋ ಮುಖಾಂತರವಾಗಿ ಅಲ್ಲಿನ ಕ್ಯಾಂಡಿಡೇಟ್ ನಿರಂಜನ್ ಪರವಾಗಿ ಮತಬೇಟೆಯನ್ನ amit sha ಅವರು ನಡೆಸ್ತಾರೆ. ಇನ್ನು ಅವರಿಗೆ ಅಲ್ಲಿ ಪ್ರತಾಪ್ ಸಿಂಹ ಅವರು, ರಾಮದಾಸ್ ಅವರು ಸಾಥ್ ಕೊಟ್ಟಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಅವರು ಚಾಮುಂಡಿ ಬೆಟ್ಟಕ್ಕೆ ಬಂದು ಪೂಜೆಯನ್ನ ನೆರವೇರಿಸಿದಂತ ಸಂದರ್ಭದಲ್ಲಿ ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಈ ಬಾರಿ ಚುನಾವಣೆಯಲ್ಲಿ amit sha ಅವರು ಹಳೆ ಮೈಸೂರು ಭಾಗವನ್ನ ಆರಂಭದಲ್ಲೇ ಟಾರ್ಗೆಟ್ ಮಾಡಿದ್ದನ್ನ ನಾವು ನೋಡಿದ್ವಿ. ಈಗ ಗುಂಡ್ಲುಪೇಟೆಯಿಂದ ಕ್ಯಾಂಡಿಡೇಟ್ ಪರವಾಗಿ ಪ್ರಚಾರವನ್ನ ಆರಂಭಿಸ್ತಾ ಇದ್ದಾರೆ. ಇದು ಅಕ್ಕಪಕ್ಕದ ಕ್ಷೇತ್ರಗಳಲ್ಲಿ ಯಾವ ತರ ಎಫೆಕ್ಟ್ ಬೀರುತ್ತೆ?
ಖಂಡಿತವಾಗ್ಲೂ ಶರ್ಮಿತಾ, ಈಗಷ್ಟೇ ಮೈಸೂರಿಗೆ ಕೇಂದ್ರ ಗೃಹ ಸಚಿವ amit sha ಅವರು ಆಗಮಿಸಿರುವಂತದ್ದು. ಚಾಮುಂಡಿ ಬೆಟ್ಟಕ್ಕೆ ವಿಶೇಷವಾಗಿ ಭೇಟಿಯನ್ನ ಕೊಡೋದ್ರ ಮುಖಾಂತರವಾಗಿ ಚಾಮುಂಡಿ ಐಶ್ವರ್ಯಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸಿರುವಂತದ್ದು. ಅಂದ್ರೆ ಈ ಮುಖ್ಯವಾಗಿ ಈ ಭಾಗಕ್ಕೆ ಚಾಮುಂಡಿ ತಾಯಿ ಶಕ್ತಿ ದೇವತೆ ಅಂತ ಹೇಳ್ಬೋದು. ಹೀಗಾಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸೋದ್ರ ಮುಖಾಂತರವಾಗಿ ಈ ಭಾಗದಲ್ಲಿ ಪ್ರಚಾರವನ್ನ ಕೈಗೊಂಡಿರುವಂತದ್ದು. ನೀವು ಹೇಳ್ತಾ ಇದ್ರಿ ಅವಾಗ್ಲೇನೆ ಈ ಭಾಗದಲ್ಲಿ ಸಾಲದಕ್ಕೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಭದ್ರಕೋಟೆ ಆಗಿದೆ ಚಾಮರಾಜನಗರ, ಮೈಸೂರು ಮತ್ತೆ. ಹೀಗಾಗಿ ಅದನ್ನ ಛಿದ್ರಪಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಚುನಾವಣಾ ಚಾಣಕ್ಯನೇ ಅವರೇ ಎಂಟ್ರಿ ಕೊಡ್ತಾ ಇರುವಂತದ್ದು. ಮತ್ತೆ ಗುಂಡ್ಲುಪೇಟೆಯಲ್ಲೂ ಕೂಡ ಹಾಲಿ ಶಾಸಕರಾಗಿರ್ತಕ್ಕಂಥ ನಿರಂಜನ್ ಕುಮಾರ್ ಅವರು ಇದ್ದಾರೆ. ಅವರ ಪರವಾಗಿ ಇವತ್ತು ಮತಯಾಚನೆಯನ್ನ ಮಾಡ್ತಿರುವಂತದ್ದು. ಶರ್ಮಿತಾ, ನೀವು ಈಗ ಕಾಣಬಹುದಾಗಿದೆ ಗುಂಡ್ಲುಪೇಟೆಯಲ್ಲಿ ಎಷ್ಟು ಜನರನ್ನ ನೆರೆದಿದ್ದಾರೆ ಅಂತ. amit sha ಅವರನ್ನ ಸ್ವಾಗತ ಮಾಡುವಂತ ನಿಟ್ಟಿನಲ್ಲಿ ಕಾರ್ಯಕರ್ತರಾಗಿರ್ಬೋದು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಿರತಕ್ಕಂಥ ಜನರು ಬಿಸಿಲು ಅನ್ನುವಂತ ಲೆಕ್ಕಿಸದೇನೆ amit sha ಅವರಿಗೆ ಕಾದು ನಿಂತಿರುವಂತದ್ದು. ಅಂದ್ರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ amit sha ಅವರು ಈ ಒಂದು ಗುಂಡ್ಲುಪೇಟೆಯ ಮುಖ್ಯ ರಸ್ತೆಯಲ್ಲಿ ರೋಡ್ ಶೋವನ್ನು ಮಾಡ್ತಾ ಇದ್ದಾರೆ. ರೋಡ್ ಶೋ ಮಾಡೋದ್ರ ಮುಖಾಂತರವಾಗಿ ಪ್ರಚಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಅಂದ್ರೆ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಹಾಗಾಗಿ ಅವ್ರನ್ನ ಸ್ವಾಗತ ಮಾಡುವಂತ ನಿಟ್ಟಿನಲ್ಲಿ ಮತ್ತೆ ಕೇಂದ್ರ ಗೃಹ ಸಚಿವ amit sha ಅವರು ಗಡಿ ಭಾಗದ ಜಿಲ್ಲೆಗಳಾಗಿರ್ತಕ್ಕಂಥ ಚಾಮರಾಜನಗರದಲ್ಲಿ ಈ ಒಂದು ಪ್ರಚಾರವನ್ನು ಮಾಡ್ತಿರೋದ್ರಿಂದಾಗಿ ಸಹಜವಾಗಿ ಈ ಭಾಗದ ಕಾರ್ಯಕರ್ತರಾಗಿರ್ಬೋದು, ಜನರಾಗಿರ್ಬೋದು ಏನ್ ಹೇಳ್ತಾರೆ ಅನ್ನೋದು ನಿರೀಕ್ಷೆಯಲ್ಲಿರುವಂತದ್ದು. ಅದಕ್ಕೋಸ್ಕರವಾಗಿ amit sha ಅವರು ಏನ್ ಸಂದೇಶವನ್ನ ಕೊಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಷ್ಟು ಕಾದು ಈಗ ಕುಳಿತಿರುವಂತದ್ದು ನಾವು ಕಾಣಬಹುದಾಗಿದೆ. ಶರ್ಮಿತಾ, ಮುಖ್ಯವಾಗಿ ಅದೇ amit sha ಅವರು ಆ ಒಂದು ಏನು ತೆರೆದ ವಾಹನದ ಮುಖಾಂತರವಾಗಿನೇ ರೋಡ್ ಶೋವನ್ನ ಮಾಡುವಂತದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಸುತ್ತಮುತ್ತ ಅಂದ್ರೆ amit sha ಅವರು ಹೋಗುವಂತ ಒಂದು ರಸ್ತೆ ಏನಿದೆ, ರಸ್ತೆಯ ಅಕ್ಕಪಕ್ಕದಲ್ಲಿ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಮತ್ತೆ ಜನರು ಜಮಾವಣೆಗೊಂಡಿರುವಂತದ್ದು. ಬಿಜೆಪಿ ಪಕ್ಷದ ಫ್ಲಾಗ್ ಗಳನ್ನು ಹಿಡಿಯೋದ್ರ ಮುಖಾಂತರವಾಗಿ ಅವ್ರನ್ನ ಸ್ವಾಗತ ಮಾಡುವಂತ ನಿಟ್ಟಲ್ಲೂ ಕೂಡ ಸಜ್ಜಾಗಿರುವಂತದ್ದು. ಅದ್ರ ಜೊತೆಗೆ ಮುಖ್ಯವಾಗಿ ನಿರಂಜನ್ ಕುಮಾರ್ ಅವರ ಪರವಾಗಿ ಮತಯಾಚನೆ ಮಾಡುವಂತ ನಿಟ್ಟಲ್ಲೂ ಕೂಡ ಕಾರ್ಯಕರ್ತರು ಸಜ್ಜಾಗಿರುವಂತದ್ದು. ಈ ಮೂಲಕವಾಗಿ ಒಂದ್ ರೀತಿ ಗುಂಡ್ಲುಪೇಟೆ, ಚಾಮರಾಜನಗರ, ಮೈಸೂರು ಭಾಗದಲ್ಲಿ ಈ ಒಂದು ಎಫೆಕ್ಟ್ ಆಗಬೇಕು. ಅಂದ್ರೆ ಈ ಭಾಗದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಬಿಜೆಪಿಗೆ ಒಂದ್ ರೀತಿ ಹಿನ್ನಡೆ ಉಂಟಾಗುವಂತ ಒಂದು ಬೆಳವಣಿಗೆಗಳು ಆಗ್ತಾ ಇದಾವೆ. ಭಿನ್ನಮತ, ಸಣ್ಣ ಸಣ್ಣ ಭಿನ್ನಮತ ಕೂಡ ಇದೆ. amit sha ಅವರು ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಭಿನ್ನಮತ ಎಲ್ಲವೂ ಕೂಡ ಶಮನ ಆಗುತ್ತೆ. ಮತ್ತೆ ಕಾರ್ಯಕರ್ತರು ಏನೇ ಮುಖಂಡರು ಯಾರೇ ಅಸಮಾಧಾನಗೊಂಡಿದ್ರು ಅದನ್ನ ಬದಿಗೊತ್ತು ಕೆಲಸ ಮಾಡುವಂತದ್ದು. ಹೀಗಾಗಿ ಅದಕ್ಕೋಸ್ಕರವಾಗಿನೇ ಬಿಜೆಪಿ ಚುನಾವಣಾ ಚಾಣಕ್ಯ ಅವರು ಈ ಭಾಗದಲ್ಲಿ ಪ್ರಚಾರವನ್ನು ಮಾಡ್ತಿರುವಂತದ್ದು. ಈ ಮುಖಾಂತರವಾಗಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಚಾಣಕ್ಯನ ತಂತ್ರಗಾರಿಕೆ ಇದು ಅತ್ಯಂತ ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ ಅಂತಾನೆ ಹೇಳ್ಬೋದು Sharmita.
Okay, fine, thank you Krishna ಈ ಕ್ಷಣದ ಅಪ್ಡೇಟ್ಸ್ಗೆ.